ಬಂಧುಗಳೇ, ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಏನು ಆ, ಮಹಾಮಾತೆ ಆ, ರಮಾಬಾಯಿ ಅಂಬೇಡ್ಕರ್ ಅವರ ಇವತ್ತು ಆ, ಪರಿನಿಬ್ಬಾಣ ದಿನೋತ್ಸವವನ್ನು ಇವತ್ತು ನಾವು ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡ್ತಿದ್ದೀವಿ. ಏನು ಇವತ್ತು ಆ, ರಮಾಬಾಯಿ ಅಂಬೇಡ್ಕರ್ ಅವರ ಆ, ಇವತ್ತು ಅವರಿಗೆ ಆ, ಗೌರವಪೂರ್ವಕ ನಮನಗಳನ್ನು ನಮ್ಮ ಸಮಿತಿ ವತಿಯಿಂದ ಅವರಿಗೆ ನಮನಗಳನ್ನು ಸಲ್ಲಿಸುವುದರ ಜೊತೆಗೆ, ಏನಿವತ್ತು ರಮಾಬಾಯಿ ಅಂಬೇಡ್ಕರ್ ಅವರು ಆ, ಇವತ್ತು ನಮ್ಮನ್ನ ಈ ದೇಶದಲ್ಲಿ ಈ ದೇಶದಲ್ಲಿ ಏನಾದರೂ ಈ ರಮಾಬಾಯಿ ಅಂಬೇಡ್ಕರ್ ನಮ್ಮ ಅಮ್ಮ ಅನ್ಯ ತ್ಯಾಗ ಮತ್ತು ಅಪಾರ ಮಾತೃ ಹೃದಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೀರ್ತಿಯ ಹಿಂದಿನ ಶಕ್ತಿಯೇ ನೀವು ಎಂದು ಅವರು ಅಮರರು. ಅಂತ ಅಂತ ಮಹಾತಾಯಿ ಇವತ್ತೇನಾದ್ರೂ ಅವತ್ತು ಅನಿಷ್ಟ ಪದ್ಧತಿಗಳ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾ- ಅವರ ಅವರ ಹೋರಾಟಕ್ಕೆ ಹಗಲು ಹಗಲಾಗಿ ನಿಂತು ಅವರು ಈ ದೇಶಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಏನಾದ್ರೂ ಇವತ್ತು ಇವತ್ತು ಸಂವಿಧಾನ ಕೊಡೋಕೆ ಏನಾದ್ರೂ ಪ್ರೇರೇಪಣೆ ಅಂದ್ರೆ ಬಾ- ಮಾ- ಮಾತಾ ಮ- ಮಹಾಮಾತಾ ರಮಾಬಾಯಿ ಅಂಬೇಡ್ಕರ್ ಅವರು. ಅಂತ ಮಹಾಮಾತಾ ರಮಾಬಾಯಿ ಅಂಬೇಡ್ಕರ್ ಅವ್ರನ್ನ ಈ ದಿನ ನಾವೆಲ್ಲ ಅವ್ರೊಂದಿಗೆ ಈ ದಿನ ನಾವು ನೆನ್ಸ್ಕೊಳ್ಳೋದ್ರ ಮೂಲಕ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗುತ್ತೆ. ಅವರ ಮಾರ್ಗದರ್ಶನದಲ್ಲಿ ಇಡೀ ಇವತ್ತು ಒಂದು ಹೆಣ್ಣು ಏನಾದ್ರೂ ಒಬ್ಬ ಗಂಡಿಗೆ ಶಕ್ತಿ ಕೊಟ್ಟರೆ ಅಂತಂದ್ರೆ ಮಾತಾ ರಮಾಬಾಯಿ ಅಂಬೇಡ್ಕರ್ ಅವರು. ಒಬ್ಬ ಗಂಡಿನ ಹಿಂದೆ ಒಬ್ಬ ಏನಾದ್ರು ಶಕ್ತಿ ಇದೆ ಅಂತಂದ್ರೆ ಒಂದು ಮಹಾಮಾತೆ ರಮಾಬಾಯಿ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಾತ್ರಿ ಹಗಲನ್ನದಲ್ಲ ಜೊತೆ ಜೊತೆಯಲ್ಲಿ ಅವರಿಗೆ ಅವರ ಹೆಗಲಿಗೆ ಹೆಗಲು ಕೊಟ್ಟು ಅವ್ರನ್ನ ಒಂದು ಕೀರ್ತಿಯ ಪ ಕೀರ್ತಿ ಇವತ್ತು ಭಾರತ ದೇಶಕ್ಕೆ ತಂದುಕೊಟ್ಟಂತ ಮಹಾ ಮಹಾಮಾತೆ. ಇಂತಹ ಮಹಾಮಾತೆಯ ದಿನೋತ್ಸವ ದಿನವನ್ನು ನಾವು ಇವತ್ತು ಅವರ ಪರಿನಿಬ್ಬಾಣ ದಿನವನ್ನು ನಾವು ಇವತ್ತು ಪ್ರತಿಯೊಬ್ಬರು ಈ ಮನೆ ಮನೆಯಲ್ಲೂ ಆಚರಣೆ ಮಾಡ್ಬೇಕಾಗುತ್ತೆ. ಏಕೆಂತಂದ್ರೆ ಇವತ್ತೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶದಲ್ಲಿ ಇವತ್ತೇನಾದ್ರೂ ನಮ್ಗೆ ಇವತ್ತು ಇವತ್ತು ನಮ್ಗೆ ಕಣ್ಣಿಗೆ ಕಾಣಂತ ಒಬ್ಬ ದೇವರನ್ನ ಇದ್ದಾರೆ ಅಂದ್ರೆ ಬಾಬಾ ಸಾಹೇಬ್ರಿಗೆ ಇವತ್ತು ಆ ಮಹಾಮಾತೆ ರಮಾಬಾಯಿ ಅವರು ಆ ದಿನಗಳಲ್ಲಿ ಅವರಿಗೆ ಜೊತೆಯಾಗಿ ನಿಂತು ಇವತ್ತು ಏನಾದ್ರೂ ಅವರಿಗೆ ಹೆಗಲಿಗೆ ಹೆಗಲಾಗಿ ನಿಂತಂತ ಮಹಾತಾಯಿ, ಇಂಥ ತಾಯಿನ ನಾವೆಲ್ಲರೂ ನೆನ್ಸ್ಕೊಬೇಕಾಗುತ್ತೆ. ಆ ದಿನಗಳನ್ನ ನಾವು ನೆನ್ಸ್ಕೊಳೋದ್ರ ಮೂಲಕ ಏನು ರಮಾಬಾಯಿ ಅಂಬೇಡ್ಕರ್ ಅವರಿಗೆ ನಾವು ಇವತ್ತು ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುವ ಜೊತೆಗೆ ಅವರ ತತ್ವ ಆದರ್ಶಗಳನ್ನು ನಾವೆಲ್ಲ ಅಳವಡಿಸ್ಕೊಳ್ಬೇಕಂತ ಈ ಮ- ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಧರ್ಮಪತ್ನಿಯಾದಂಥ ರಮಾಬಾಯಿ ಫುಲೆ ಅವರು ಮಹ ರಮಾಬಾಯಿ ಅಂಬೇಡ್ಕರ್ ಅವರ ಆ,
ರಮಾಬಾಯಿ ಅಂಬೇಡ್ಕರ್. ಪರಿನಿಬ್ಬಾಣ ದಿನ.
ಪರಿನಿರ್ಮಾ ನಿರ್ಮಾಣ ದಿನಾಚರಣೆ ಇವತ್ತು ನಮ್ಮ ತುಮಕೂರು ಜಿಲ್ಲೆಯ ಕಚೇರಿಯಲ್ಲಿ, ಸಂಘಟನೆಯ ಕಚೇರಿಯಲ್ಲಿ ಆಚರಣೆ ಮಾಡಿ, ಈ ಸಂದರ್ಭದಲ್ಲಿ ಆ, ನಮ್ಮ ಮಾನ್ಯ ಆ, ಅಧ್ಯಕ್ಷರಾದಂಥ ನಿಧಿ ಕುಮಾರ್ ಅವರು ಎರಡು ಮಾತಾಡಿದ್ರು. ಅದರೊಳಗೆ ಒಂದು ವಿಷಯ ಮುಖ್ಯವಾಗಿ ನಾವು ಗಮನ ಹರಿಸಂಥದ್ದು ಏನು ಅಂತ ಹೇಳಿದ್ರೆ, ಈ ದೇಶಕ್ಕೆ ಸಂವಿಧಾನ ತಂದು ಕೊಟ್ಟಂತ doctor Baba Saheb B R Ambedkar ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಹ ಅವರ ಧರ್ಮಪತ್ನಿಯವರಿಗೆ ನಾವು ಈ ದಿನ ಜ್ಞಾಪನ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಇವತ್ತು ಈ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಗಂಡಿಗೆ ಒಂದು ಹೆಣ್ಣು ಎಲ್ಲಿವರೆಗೂ ಹೆಗಲಿಗೆ ಹೆಗಲು ಕೊಟ್ಟು ಬೆನ್ನಿಗೆ ಬೆನ್ನು ಕೊಟ್ಟು ನಿಂತ್ಕೊಳ್ತಾರೋ ಅವಾಗ್ಲೇನೆ ಒಂದು ದೊಡ್ಡ ಸಾಧನೆ ಮಾಡಕ್ಕೆ ಈ ಪ್ರಪಂಚದ ಮೇಲೆ ಸಾಧಕ ಆಗತ್ತೆ. ಹಂಗಾಗಿ ನಾವು ಇವತ್ತೇನು ಸಂಘಟನೆಗಳು, ಸಂಘಗಳು, ಸಂಸ್ಥೆಗಳು ಹೋರಾಟ ಮಾಡ್ತಾ ಇದ್ದೀವಿ ಈ ದೇಶದಲ್ಲಿ ಸಂವಿಧಾನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಆ ಸಂವಿಧಾನದಿಂದ ಇವತ್ತು ನಮ್ಮ ಭಾರತ ಎಲ್ಲಿವರೆಗೂ ಹೋಗಿತ್ತು, ರಾಜಕಾರಣದ ದುರವ್ಯವಸ್ಥೆಯಿಂದ ಇವತ್ತು ನಮ್ಮ ಭಾರತದ ಒಂದು ಇಳಿಗೆ ಬರ್ತಾ ಇದೆ. ಹಂಗಾಗಿ ನಾವೆಲ್ಲರೂ ಸೇರಿ ಸಂವಿಧಾನ ಉಳಿವಿಗಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇಂಥ ಎಲ್ಲ ಮಹಾನ್ರಿಗೆ ನಾವು ಜ್ಞಾಪನ ಮಾಡಲೇಬೇಕಾಗತ್ತೆ. ಹಂಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ನಮ್ಮ ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳ ಮತ್ತು ಮುಖ್ಯವಾಗಿ ಅಲ್ಪಸಂಖ್ಯಾತರ ನಮ್ಮ ಮುಖಂಡರೆಲ್ಲರೂ ಈ ಇಂಥ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವ್ರಿಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು.
ನಾವು ಈ ದಿನ ಒಂದು ಏನು ಅಮ್ಮ ರಮಾಬಾಯಿ ಅಂಬೇಡ್ಕರ್ ಅವರ ಒಂದು ಪರಿ ನಿರ್ವಾಣ ದಿನವನ್ನು ಆಚರಿಸ್ತಿದ್ದೀವಿ. ಇದು ಕೇವಲ ನಮ್ಮ ಒಂದು ಏನು ಈ ಸಂಘಟನೆಗೆ ಸೀಮಿತ ಆಗಂಥ ಒಂದು ಕೆಲಸ ಆಗಬಾರ್ದು. ಇದನ್ನು ನಾವು ಏನು ಇವತ್ತು ಸಂವಿಧಾನನ ನಾವು ಬರೆದಿದ್ದಾರೆ ನಮ್ಮ ಬಾಬಾ ಸಾಹೇಬರು, ನಮ್ಮ ಅಲ್ಪಸಂಖ್ಯಾತರಿಗೆ ಇಲ್ಲ ದಲಿತರಿಗೆ ಮತ್ತು ಬೇರೆ ಎಲ್ಲ ಜಾತಿ ಜನಾಂಗಗಳಿಗೆ ಒಬ್ಬರಿಗೆ ಅಂತಲೇ ಬರೆದಿಲ್ಲ, ಇಡೀ ಎಲ್ಲ ಸಮುದಾಯಕ್ಕೂ ಕೂಡ ನನ್ನ ನ್ಯಾಯ ಒದಗ ಒದಗಿಸ್ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಯಾರಾದರೂ ಬರೆದಿದ್ರೆ ಅದು ನಮ್ಮ ಬಾಬಾ ಸಾಹೇಬರು ಮಾತ್ರ. ಅವತ್ತು ಒಂದು.